ಸಿಸ್ಟರ್, ಹಿಟ್ಟು ಕಲ್ಸಕ್ಕೆ ಬಾಣ್ಲಿನೋ ಪಾತ್ರೆನೋ ತಗೊಳ್ಳೋದಲ್ವಾ?
ಹ್ಞೂ.
ನೋಡಿ, ಹಿಟ್ಟೆಲ್ಲ ಹಿಂಗೆ ಕೆಳಗಡೆ ಬಿದ್ದಿದೆ.
ಓ, ನಾನು ನೋಡ್ಲೇ ಇಲ್ಲ.
ತಾ ಮಗ, ತಗೊಳ್ಳೋ ನೀರು.
ಕೊಳಕ್ ನನ್ನ ಮಕ್ಕಳು. ಸರಿ ಕಣೋ, ನಾನು ಹೊರಡ್ತೇನೆ.
ಏಯ್ ಇರೋ ಮಗ, ಎಷ್ಟೋ ದಿನ ಆದ್ಮೇಲೆ ಬಂದಿದ್ಯಾ, ಚಪಾತಿ ತಿನ್ಕೊಂಡು ಹೋಗುವಂತೆ.
ಚಪಾತಿನಾ? ಬೇಡ ಕಣೋ.
ಏಯ್ ಇರೋ ದಿವ್ಯಾ, ಮೊಟ್ಟೆ ತಗೊಂಬರ್ತೀನಿ, ಮೊಟ್ಟೆ ಪಲ್ಯ ಮಾಡೆ.
ಹ್ಞೂ ಆಯ್ತು.
ಸಿಸ್ಟರ್,
ಹಾಂ,
ತಟ್ಟೆಲೇನೋ ಗಲೀಜಿದೆ, ಸ್ವಲ್ಪ ಒರೆಸ್ಕೊಡ್ತೀರಾ?
ಒಳಗಡೆನೆ ಒರ್ಸ್ಕೊ ಬಂದ್ನಲ್ಲ.
ಇಲ್ಲಿ.
ಸ್ವಲ್ಪ.
ಸಿಸ್ಟರ್, ಒಳಗಡೆ ನೀವು ಹಿಂಗೆ ಒರ್ಸ್ಕೊಂಬಂದ್ರಾ?
ಆ ಹ್ಞೂ, ನಮ್ಮನೇಲಿ ತಟ್ಟೆ ಪಾತ್ರೆ ಲೋಟ ಎಲ್ಲ ಹಿಂಗೆ ಒರ್ಸೋದು. ಇನ್ ಕೇಸ್ ಕೈ ಗಲೀಜಿದಾಗ ಮಸಿ ಬಟ್ಟೆ ಸಿಕ್ಕಿಲ್ಲ ಅನ್ಕೊಳ್ಳಿ, ಹಿಂಗೆ ಒರ್ಸ್ಕೊಬಿಡ್ತೀನಿ. ಇರಿ, ಚಪಾತಿ ತಗೊಬರ್ತೀನಿ.
ಏನೋ ಮಗ ಯೋಚನೆ ಮಾಡ್ತಿದ್ಯಾ? ತಿನ್ನೋ ತಿನ್ನೋ ಮಗ, ತಿನ್ಸ್ಲೇನಾ?
ಏಯ್ ಬೇಡ ಕಣೋ, ನಾನೇ ತಿಂತೀನಿ.
ಲೇ ಮಗ, ಹಾಸ್ಟ್ಲಲ್ಲಿ ಇದ್ದಾಗ ನೀನ್ ನನಗ್ ತಿನ್ನಿಸ್ತಿದ್ದೆ, ನಾನ್ ನಿನಗ್ ತಿನ್ನಿಸ್ತಿದ್ದೆ. ಎಷ್ಟು ಬ್ಯೂಟಿಫುಲ್ ಆಗಿರೋದಿಲ್ಲ ಆ ಡೇಸ್ ಎಲ್ಲ. ಇವತ್ತು ನಾನ್ ನಿನಗ್ ತಿನ್ನಿಸ್ತೀನಿ. ಆ ಮೆಮೊರಿನ ಮತ್ತೆ ರೀಕ್ರಿಯೇಟ್ ಮಾಡೋಣ.
ಐ ಮೊಟ್ಟೆ ಪಲ್ಯ.
ಹಿಪ್ಪೋ, ಎಷ್ಟ್ ಸಲ ಹೇಳಿದ್ದೀನಿ ಹೇಳು, ಬೇರೆ ತಟ್ಟೆಯಿಂದ ಎತ್ಕೋಬಾರ್ದು ಅಂತ. ಇಡಲಿ ಇಡಲಿ.
ಸಾರಿ ಪಪ್ಪ.
ದಿವ್ಯಾ, ಇವಳು ಮೂಗ್ ಕ್ಲೀನ್ ಮಾಡ.
ಆ ಬಂದೆ. ಡಿಂಪು, ಎಷ್ಟೆಲ್ಲ ಹೇಳಿದ್ದೆ ನಿಂಗೆ ಮೂಗ್ ಕ್ಲೀನ್ ಮಾಡ್ಕೊ ಅಂತ. ಬಾ ಇಲ್ಲಿ. ಹ್ಞೂ ಅನ್ನು.
ಆ ಅನ್ನು.
ಹ್ಞೂ ಅನ್ನು.
ಆ ಅನ್ನೋ.
ಜೋರಾಗಿ ಅನ್ನು.
ಏ, ಆ ಅನ್ನೋ.
ರೀ, ವಾಕಿಂಗ್ ಹೋಗಿ ಬರ್ತೀನಿ.
ವೇಲ್ ಹಾಕೊಂಡು ಹೋಗ್ಬಿಟ್ಟು.
ಹೋಗಿ ಬರ್ತೀನಿ, ಬಾಯ್.
ಹ್ಮ್.
ಏನ್ ತಿಂಡಿ ಮಾಡ್ತಿದ್ಯಾ ದಿವ್ಯ ಇವತ್ತು?
ಭಾನುವಾರ ರುಬ್ಬಿರೋದು ಸ್ವಲ್ಪ ದೋಸೆ ಇಟ್ಟಿದೆ ಆಂಟಿ, ಅದನ್ನೇ ಮಾಡ್ಕೊಡ್ತೀನಿ.
ಹಾ, ಭಾನುವಾರ ರುಬ್ಬಿರೋ ಹಿಟ್ಟ? ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ ದಿವ್ಯಾ, ಇವತ್ತಿಗೆ ಆರ್ ದಿನ ಆಯ್ತು, ಏನೂ ಆಗಿರಲ್ವಾ?
ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಆಂಟಿ, ಏನೂ ಆಗಲ್ಲ.
ಫ್ರಿಜ್ ನಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಹೇಳಿ ಹದಿನೈದು ದಿನ ಆದ್ರೂ ಅದೇ ಹಿಟ್ಟಲ್ಲಿ ದೋಸೆ ಮಾಡಕ್ ಅಣ್ಣ. ತಿಂದ ತಕ್ಷಣ ಎದೆ ಎಲ್ಲ ಉರಿ, ಅಸಿಡಿಟಿ ಅಣ್ಣ.
ಬಡ್ಕಂಡ ನನ್ನ ಮಗನೇ, ಫ್ರಿಜ್ ಕೊಡಿಸ್ಬೇಡ ಅಂತ. ಅವಳು ಕೋಪ ಮಾಡ್ಕೊಂಡ್ಲು ಅಂತ ಪುಸ್ತಕ ಕೊಡಿಸ್ಬಿಟ್ಟೆ. ಅನ್ಬೋಕ್ಸ್ ಇವಾಗ.
ನಮ್ಮ ಮನೇಲಿ ನೋಡು, ಫ್ರಿಜ್ಜು ಇಲ್ಲ, ಏನೂ ಇಲ್ಲ. ದಿನ ಬೆಳಿಗ್ಗೆ ಎದ್ರೆ ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತು, ಫ್ರೆಶ್ಶು ಫ್ರೆಶ್ಶು.
ಅದೇನೋ ಅಪ್ಪ, ನಾವು ಡೈಲಿ ವಾಕಿಂಗ್ ಬರ್ತಾನೆ ಇದೀವಿ, ಒಂಚೂರು ವೆಯ್ಟೇ ಕಡಿಮೆ ಆಗ್ತಿಲ್ಲ.
ನನ್ ವೆಯ್ಟು ಅಷ್ಟೇ, ಕಮ್ಮಿನೇ ಆಗ್ತಾ ಇಲ್ಲ.
ಹೆಂಗ್ ಕಮ್ಮಿ ಆಗುತ್ತಣ್ಣ ವೆಯ್ಟು? ಇವ್ರ ಪಾರ್ಕಿಗೆ ಹೋಗದೆ ಗುಂಪ್ ಕಟ್ಕೊಂಡು ಊರಾಗಳ್ ರೂಸಾಬ್ರಿ ಮಾತಾಡಕ್ಕೆ ಎಕ್ಸರ್ಸೈಸ್ ಮಾಡ್ತಾರೆ ಅನ್ಕೊಂಡಿದ್ಯಾ?
ಎಕ್ಸಸೈಸ್ ಎಲ್ಲ ಯಾರ್ ಮಾಡ್ತಾರ ಆಂಟಿ? ಮನೇಲಿ ಮಾಡೋ ಕೆಲ್ಸನೇ ಸಾಕಾಗ್ ಹೋಗಿರುತ್ತೆ. ಬೆಳಗ್ಗೆದ್ದು ಕಸ ಹೊಡೆದು ಅದನ್ನ ಹಸಿ ಕಸ ಒಣಗಿದ ಕಸ ಅಂತ ಡಿವೈಡ್ ಮಾಡಿ ಒಲೆ ಮೇಲೆ ಹಾಲಿಟ್ಟಿದ್ರು ಬಿ ಬಿ ಎಂ ಪಿ ಒಂದ್ ಬಂದು ವಿಸಿಲ್ ಹೊಡೋ ತಕ್ಷಣ ಓಡೋ ಕಸ ಬಿಸಾಕ್ ಬಂದು, ಗಂಡ ಕೇಳಿದ ತಕ್ಷಣ ಟೀ ಕೊಟ್ಟು, ಮಗಳು ಕೇಳಿದ ತಕ್ಷಣ ಹಾಲು.